ಎರಡು ಸಾವಿರದ ಮೂರರಲ್ಲಿ ಅತ್ಯಂತ ಹಿಂದುಳಿದ ಹಾಗೂ ಮುಗ್ಧ ಕುರುಬರೇ ತುಂಬಿ ಹೋಗಿದ್ದಂತಹ ಕಲ್ಯಾಣ ಕರ್ನಾಟಕದ ಜವಾಬ್ದಾರಿಯನ್ನ ಶ್ರೀ ಸಿದ್ದರಾಮಾನಂದಪುರಿ ಸ್ವಾಮೀಜಿಯವರಿಗೆ ವಹಿಸಲಾಯಿತು. ಸಿದ್ದರಾಮಾನಂದಪುರಿ ಸ್ವಾಮೀಜಿಯವರ ಪೂರ್ವಾಶ್ರಮದ ಹೆಸರು ಮೋಹನ್ ಪ್ರಧಾನ್. ತುಮಕೂರಿನ ತನ್ನ ದೊಡ್ಡಪ್ಪನ ಮನೆಯಲ್ಲಿ ಉಳಿದು ಹನ್ನೆರಡನೇ ತರಗತಿಯಲ್ಲಿ ಕಲಿಯುತ್ತಿರುವಾಗಲೇ ಎನ್ ಟಿ ಶಿವಣ್ಣ ಎಂಬ ವಿಜ್ಞಾನ ಶಿಕ್ಷಕರಿಂದ ಆಧ್ಯಾತ್ಮಿಕ ಜೀವನದ ಕಡೆಗೆ ಪ್ರಭಾವಿತರಾಗಿದ್ದಂಥ ಯುವಕ ಮೋಹನ್ ಪ್ರಧಾನ್ ಮುಂದೊಂದು ದಿನ ಸಂಸಾರ ಬಂಧನದ ಕಟ್ಟು ಕಟ್ಟಳೆಗಳನ್ನೆಲ್ಲ ಮುರಿದು ತಾನು ಸನ್ಯಾಸ ಸ್ವೀಕರಿಸುತ್ತಿರುವುದಾಗಿ ಪತ್ರ ಬರೆದಿಟ್ಟು ಮೌಂಟ್ ಅಬು ಕಡೆಗೆ ತಮ್ಮ ಯಾತ್ರೆಯನ್ನು ಮುನ್ನಡೆಸಿದರು. ಆದರೆ ವಿಧಿಯವರನ್ನ ಚಿತ್ರದುರ್ಗದ ಮುರುಘಾಮಠಕ್ಕೆ ತಂದು ಸೇರಿಸಿತ್ತು. ಅಲ್ಲಿ ಅವರು ವಿಶೇಷವಾಗಿ ಕ್ರೈಸ್ತ ಧರ್ಮ, ಜಿನಧರ್ಮ ಹಾಗೂ ಬಸವ ಧರ್ಮಗಳನ್ನು ಅಧ್ಯಯನ ಮಾಡಿದರು. ಜೊತೆ ಜೊತೆಗೆ ರಾಮಕೃಷ್ಣ ಆಶ್ರಮದ ಸಂಪರ್ಕದಿಂದ ತಮ್ಮ ಆಧ್ಯಾತ್ಮಿಕ ಅರಿವನ್ನೂ ಹೆಚ್ಚಿಸಿಕೊಂಡರು. ಮುಂದೆ ಓಶೋ ಮತ್ತು ಬಸವಾದಿ ಶರಣರ ತೀವ್ರವಾದ ಅಧ್ಯಯನದಿಂದ ಬಹಳ ಪ್ರಗತಿಪರ ಮತ್ತು ಎಡಪಂಥೀಯ ಮನೋಧರ್ಮವನ್ನ ರೂಢಿಸಿಕೊಂಡಿದ್ದರು. ಮುಂದೆ ಸಿಂಧನೂರು ವಿರೂಪಾಕ್ಷಪ್ಪನವರ ಆಶಯದಂತೆ ಸಿಂಧನೂರಿಗೆ ಬಂದವರು ದೇವದುರ್ಗ ತಾಲೂಕಿನ ಈ ತಿಂಥಿಣಿ ಬ್ರಿಡ್ಜ್ನ ಕೃಷ್ಣಾ ನದಿ ತೀರದಲ್ಲಿ ನೆಲೆ ನಿಂತರು. ಇಂದು ಅಲ್ಲಿಗೆ ಹೋದರೆ ಒಂದು ಸುಂದರವಾದಂಥ ಶಾಲೆ, ಹಾಸ್ಟೆಲ್ಲು, ಮಠ, ದೇವಾಲಯ ಹಾಗೂ ಬೃಹತ್ ಕಾರ್ಯಕ್ರಮಗಳನ್ನು ನಡೆಸುವಂತಹ ಬೃಹತ್ ಸಭಾಮಂಟಪ ಇವುಗಳೆಲ್ಲ ನಮ್ಮನ್ನು ಕೈಬೀಸಿ ಸ್ವಾಗತಿಸುತ್ತಿವೆ. ಆದರೆ ಅಂದು ಶ್ರೀ ಸಿದ್ದರಾಮಾನಂದಪುರಿ ಪೂಜ್ಯರು ಬಂದು ಇಲ್ಲಿ ನೆಲೆ ನಿಲ್ಲಲು ತೀರ್ಮಾನಿಸಿದ್ದಾಗ ಇಲ್ಲಿದ್ದದ್ದು ಬರೀ ಕಾಡು ಕತ್ತಲೆ, ಗುಡ್ಡಗಾಡು, ಕಾಡು ಬೇಲಿ, ಕಲ್ಲು ಬಂಡೆ, ಬರ, ಅರಣ್ಯ, ಮನುಷ್ಯರ ಸುಳಿವೂ ಇರದ ನೀರವ ನಿಷ್ಪಂದ ಸ್ಮಶಾನ ಮೌನ. ಆದರೆ ಇಂಥ ಜಾಗವನ್ನ ಆಯ್ಕೆ ಮಾಡಿಕೊಂಡು ಇದರ ನಡುವೆ ವಾಸ ಮಾಡಲು ತೀರ್ಮಾನಿಸಿದ್ರು ಪೂಜ್ಯ ಸ್ವಾಮೀಜಿಯವರು. ಅನೇಕ ವರ್ಷಗಳ ಕಾಲ ವಿದ್ಯುತ್ ಸಂಪರ್ಕವೇ ಇರದೆ ಬಿದಿರು ಹಾಗೂ ಹುಲ್ಲಿನ ಸಹಾಯದಲ್ಲಿ ನಿರ್ಮಾಣವಾಗಿರುವ ಒಂದು ಗುಡಿಸಲಿನಲ್ಲಿ ಕುಳಿತು ಕುವೆಂಪು ಬರೆದ ಸನ್ಯಾಸಿ ಗೀತೆಯನ್ನ ಹಾಡುತ್ತಿದ್ದರು. ದೂರದೊಡವಿಯೊಳೆಲ್ಲಿ ಲೌಕಿಕ ವಿಷಯ ವಾಸನೆ ಮುಟ್ಟದೋ, ಎಲ್ಲಿ ಗಿರಿಗುಹೆ ಕಂದರದ ಬಳಿ ಜಗದ ಗಲಿಬಿಲಿ ತಟ್ಟದೋ, ಅಲ್ಲಿ ಮೂಡಿದ ಹಾಡನುಲಿಯೈ ವೀರ ಸನ್ಯಾಸಿ. ಗಗನವೇ ಮನೆ ಹಸುರೆ ಹಾಸಿಗೆ ಮನೆಯು ಸಾಲ್ವುದೆ ಛಾಗಿಗೆ, ಹಸಿಯೋ ಬಿಸಿಯೋ ಬಿದಿಯು ಕೊಟ್ಟ ಹಾರವನ್ನವು ಯೋಗಿಗೆ. ಏನು ಉಂಡರೆ ಏನು ಕುಡಿದರೆ ಏನು ಆತ್ಮಕ್ಕೆ ಕೊರತೆಯೇ, ಸರ್ವ ಪಾಪವ ತಿಂದು ತೇಗುವ ಗಂಗೆಗೇನ್ ಕೊಳೆ ಕೊರತೆಯೇ, ನೀನು ಮಿಂಚೈ ನೀನು ಸಿಡಿಲೈ ಮೊಳಗು ಸನ್ಯಾಸಿ, ಪಾಶಗಳ ಕಡಿ ಬಿಸುಡು ಕಿತ್ತಡಿ ಹಾಡು ಸನ್ಯಾಸಿ, ಓಂ ತತ್ಸತ್ ಓಂ ಎಂಬ ಸನ್ಯಾಸಿ ಗೀತೆಯಂತೆಯೇ ತಾವು ಬಾಳಿ ಬದುಕುವ ತೀರ್ಮಾನವನ್ನು ಕೈಗೊಂಡ್ರು. ಇದರ ನಡುವೆ ಈ ಮುದ್ದು ಮುಖದ ಹೆಚ್ಚು ಮಾತನಾಡದ ಒಬ್ಬ ಯುವ ಸನ್ಯಾಸಿ ಬಂದು ಕಲ್ಯಾಣ ಕರ್ನಾಟಕದ ಹಳ್ಳಿ ಹಳ್ಳಿಗಳಲ್ಲಿ, ಬೀದಿ ಬೀದಿಗಳಲ್ಲಿ ಕುರುಬ ಜನಾಂಗದ ಮತ್ತು ಇತರೇ ಬುಡಕಟ್ಟು ಜನಾಂಗದ ಮತ್ತು ಅನೇಕ ಯುವಕರ ಪ್ರೀತಿ ಗಳಿಸುತ್ತಾ ಸಾಗುತ್ತಿದ್ದರು. ಸಿದ್ದರಾಮಾನಂದ ಪುರಿಗಳು ತಮ್ಮ ಹೊಟ್ಟೆಪಾಡಿಗಾಗಿ ಭಿಕ್ಷೆಯನ್ನ ಆಧಾರವಾಗಿಸಿಕೊಂಡರು. ಮುಂದೆ ಅದೇ ಕುಟೀರದಲ್ಲಿ ಕೂತು ಸಾಂಬಾ ಜೋಶಿಯವರ ಹಾಲುಮತ ದರ್ಶನ ಗ್ರಂಥಗಳ ಅಧ್ಯಯನ ಮಾಡಿದ ನಂತರ ಅವರ ನಿಲುವು ಸಂಪೂರ್ಣವಾಗಿ ಬದಲಾಯಿತು. ಒಂದು ಕಾಲದಲ್ಲಿ ತಾವೂ ಹಾಲುಮತಸ್ಥರೇ ಎಂದು ನಂಬಿದ್ದ ಅನೇಕ ಸಮುದಾಯಗಳು ನಿಧಾನವಾಗಿ ನಮ್ಮಿಂದ ದೂರಾಗುವುದನ್ನು ಕಂಡು ಅವರನ್ನೆಲ್ಲ ನಮ್ಮೊಟ್ಟಿಗೆ ಜೋಡಿಸಿಕೊಳ್ಬೇಕು. ಕುರುಬ, ಗೊಂಡ, ರಾಜಗೊಂಡ, ಜೇನುಕುರುಬ, ಕುಂಚಿಟಿಗ, ಕಾಡು ಕುರುಬ, ಹಂಡೆ ಕುರುಬ, ಧನ್ಗರ್, ಗೌಳಿ, ಜಂಡೆ ಕುರುಬ, ಲಾಳಗೊಂಡ್ರು, ನೊಣಬರು, ಹೆಳವರು, ಯಾದವರು, ಗೊಲ್ರು, ಕಾಡ್ಗೊಲ್ರು, ನಾಥರು, ಒಡೆಯರು ಇವರೆಲ್ಲರೂ ಕೂಡ ಬೇರೆ ಬೇರೆ ಜಾತಿಯಾಗಿದ್ದರೂ ಇವರೆಲ್ಲರೂ ಕೂಡ ಹಾಲುಮತಸ್ಥರೇ. ಆದರೆ ಕಾಲಕ್ರಮದಲ್ಲಿ ರಾಜಕೀಯ ಉದ್ದೇಶಗಳಿಂದ ಇವರೆಲ್ಲ ದೂರಾಗುತ್ತಿದ್ದಾರೆ. ಹಾಲುಮತ ಸಂಸ್ಕೃತಿಯ ಹೆಸರಿನಲ್ಲಿ ಇವರನ್ನೆಲ್ಲ ಮತ್ತೆ ಒಟ್ಟಾಗಿಸಬೇಕಾಗಿದೆ ಎಂದು ಭಾವಿಸಿ ಎರಡು ಸಾವಿರದ ಆರರಲ್ಲಿ ಜನವರಿ ಹನ್ನೆರಡು, ಹದಿಮೂರು ಮತ್ತು ಹದಿನಾಲ್ಕರಂದು ಮೂರು ದಿನಗಳ ಕಾಲ ಹಾಲುಮತ ಸಂಸ್ಕೃತಿಯನ್ನ ಸಾರುವ ಉಪನ್ಯಾಸಗಳನ್ನ, ಜನಪದ ಕಲೆಗಳನ್ನ, ರಟ್ಟಪದವನ್ನ, ಡೊಳ್ಳಿನ ಪದದ ಮೇಳಗಳನ್ನ, ಜೋಗತಿ ಪದಗಳನ್ನ, ಢಮರುಗದ ನಾದ ಮಾಡುವ ಗೊರವಯ್ಯನವರನ್ನ ಕರೆಸಿ ಟಗರು ಕಾಳಗ ಇಂಥ ಅನೇಕ ಸಾಂಸ್ಕೃತಿಕ ಆಚರಣೆಗಳನ್ನ ಆರಂಭಿಸಿದರು. ಅಂತೂ ಈ ಗುಡ್ಡಗಾಡಿನಲ್ಲಿ ಒಂದು ಸಾಂಸ್ಕೃತಿಕ ವೈಭವ ಮೈದೊರೆಯಲಾರಂಭಿಸಿತು. ಮತ್ತು ಇಂಥ ಬೃಹತ್ ಸಮಾವೇಶದಲ್ಲಿ ನಾವು ವೈದಿಕ ಸಂಸ್ಕೃತಿಗೆ ಮಾರು ಹೋಗುತ್ತಿರುವ ಅಪಾಯದ ಕುರಿತು ಎಚ್ಚರಿಸುತ್ತಿದ್ದರು. ಇಂದು ನಾವು ಮದುವೆ, ಗೃಹ ಪ್ರವೇಶ ಎಲ್ಲದಕ್ಕೂ ಹೋಮ, ಹವನ ಹಾಗೂ ವೈದಿಕರ ಸಂಸ್ಕೃತ ಪಠಣಗಳಿಗೆ ಮಾರು ಹೋಗುತ್ತಿದ್ದೀವಿ. ಬದಲಿಗೆ ನಮ್ಮ ಸಂಸ್ಕೃತಿಯನ್ನ ಮೆರೆಸುವ ಜೋಗಪ್ಪರು, ಗೊರವಯ್ಯನವರು, ಒಡೆಯರುಗಳು ಹಾಗೂ ಪೂಜಾರಿಗಳು ಮಹತ್ವವನ್ನು ಕಳೆದುಕೊಳ್ತಾ ಇದ್ದಾರೆ. ನಮ್ಮ ಸಂಸ್ಕೃತಿಯನ್ನ ನಾವು ಮರೆಯುವಂತಿಲ್ಲ ಎಂದು ಮತ್ತೆ ಮತ್ತೆ ಎಚ್ಚರಿಸಿದರು. ಇಂದು ಇಷ್ಟು ಬೃಹತಾಕಾರವಾಗಿ ಬೆಳೆದಿರುವ ಸಂಸ್ಕೃತಿ, ಇಡೀ ರಾಜ್ಯದಾದ್ಯಂತ ಹರಡಿರುವಂತಹ ಕುರುಬ ಸಮಾಜ, ಅದಕ್ಕೆ ತನ್ನದೇ ಆದಂತಹ ಸಾಹಿತ್ಯ ವೈಶಿಷ್ಟ್ಯತೆಯೂ ಇದೆ. ಅದರ ಸಾಹಿತ್ಯಗಳು ರಚನೆಯಾಗಬೇಕು ಮತ್ತು ಉಳಿಯಬೇಕು ಎಂದು ತೀರ್ಮಾನಿಸಿ ಇಪ್ಪತ್ತೊಂದು ಪುಸ್ತಕಗಳನ್ನು ಮಠದ ವತಿಯಿಂದ ಪ್ರಕಟಿಸಿದರು. ಪ್ರತಿ ವರ್ಷ ಜನವರಿ ಹನ್ನೆರಡು, ಹದಿಮೂರು, ಹದಿನಾಲ್ಕು ಹಾಲುಮತ ಸಂಸ್ಕೃತಿ ಉತ್ಸವ ನಡೆಸಲು ಹಳ್ಳಿ ಹಳ್ಳಿಗಳಲ್ಲಿ ಭಿಕ್ಷಾಟನೆ ಮಾಡಿ ಜೋಳದ ರೊಟ್ಟಿ, ಅಕ್ಕಿ, ಧಾನ್ಯಗಳನ್ನು ಸಂಗ್ರಹಿಸಿದರು. ನಾಡಿನಾದ್ಯಂತ ಪ್ರಚಲಿತದಲ್ಲಿದ್ದಂಥ ಎಡಪಂಥೀಯ ಪ್ರಗತಿಪರ ಹಾಗೂ ಮೌಢ್ಯ ವಿರೋಧಿ ಚಿಂತಕರನ್ನ ಹಾಗೂ ಬುಡಕಟ್ಟು ಸಂಸ್ಕೃತಿಯನ್ನ ಅರಿತ ಚಿಂತಕರನ್ನ ಕರೆಸಿ ಉಪನ್ಯಾಸ ಮಾಲಿಕೆಗಳನ್ನು ನಡೆಸಿದರು. ಎಂದಿಗೂ ಜನವರಿ ಹನ್ನೆರಡು, ಹದಿಮೂರು ಮತ್ತು ಹದಿನಾಲ್ಕನೆಯ ದಿನಾಂಕವನ್ನ ಹಾಲುಮತ ಸಂಸ್ಕೃತಿ ಉತ್ಸವವನ್ನ ನನ್ನ ಉಸಿರಿರುವರೆಗೂ ನಿಲ್ಲಿಸುವುದಿಲ್ಲ ಎಂಬ ಭೀಷ್ಮ ಪ್ರತಿಜ್ಞೆಯನ್ನ ಕೈಗೊಂಡಿದ್ದರು. ಇದಕ್ಕಾಗಿ ಅವಿರತ ಪರಿಶ್ರಮವನ್ನೂ ಪಟ್ಟರು. ತನ್ನ ಹಣೆಯ ಬೆವರಿನಿಂದ ಈ ಸಮಾಜದ ಹಣೆಯ ಬರಹವನ್ನು ಬರೆಯಲು ಹೊರಟಂಥ ಸ್ವಾಮೀಜಿಯವರು ತಮ್ಮ ದಣಿವರಿಯದ ದುಡಿಮೆಯಿಂದ ಜರ್ಜರಿತರಾದರು. ಇದರಿಂದ ತಮ್ಮ ಕಿಡ್ನಿಗಳನ್ನು ಕಳೆದುಕೊಂಡರು. ಆದರೆ ಯಾವ ತಾಯಿಗೆ ಅಮ್ಮ ನಿಮ್ಮಿಂದ ದೂರಾಗಿ ನಾನು ಸಮಾಜ ಸೇವೆ ಮಾಡಲು ಸನ್ಯಾಸಿಯಾಗ್ತೀನಿ ಅಮ್ಮ ಎಂದು ಪತ್ರ ಬರೆದು ದೂರ ಹೋಗಿದ್ದರೋ, ಮುಂದೆ ಅದೇ ತಾಯಿ ತನ್ನ ಕಿಡ್ನಿಯನ್ನ ದಾನ ಮಾಡಿ ಈ ಮಗನಿಗೆ ಮರುಜನ್ಮ ನೀಡಿದರು.
ನಂತಕ್ಕೆ ಅಪ್ಪಾಜಿನ ಕರ್ಕೊಂಬಂದ್ರು. ಅಪ್ಪಾಜಿನ ನಂತ ಕರ್ಕೊಂಬಂದ್ಮೇಲೆ, ಅಮ್ಮ ನೀನ್ ಎರಡನೇ ಜೀವ ಕೊಟ್ಟೆ, ಯಾಕಮ್ಮ ನೀನ್ ಏನ್ ಮಾಡ್ತೀಯ ಅಮ್ಮ, ಅಪ್ಪ ಅಮ್ಮ ಆರಾಮಿರಮ್ಮ ಅಂತ ಬಂದು ನನ್ನ ಟೈಟ ತಬ್ಬಿ ಬಿಡ್ತು ಕಾಲ. ನನ್ನ ಕಾಲೇ ತಬ್ಬಿಕೊಂತು. ಡಾಕ್ಟ್ರುಗಳೆಲ್ಲ ಅಳಕ್ ನಿಂತ್ಕೊಂಡ್ಬಿಟ್ರು. ಅಪ್ಪಾಜಿ ಅಮ್ಮ ಆರಾಮೈತೆ, ಆಕ್ಷೆ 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 ಅಂತಂದು ಹೇಳಿ, ಆಗ ನೋಡಪ್ಪ ಹ್ಮ್, ಆಯ್ತು ಅಂತ ಅವಾಗ ನನ್ನ ಕಿಡ್ನಿ ಹಾಕ್ಸ್ಕೊಂಡ್ರು.
ವೈದ್ಯರು ಕಿಡ್ನಿ ಟ್ರಾನ್ಸ್ಪ್ಲಾಂಟೇಶನ್ ಆದ ನಂತರ ಯಾವುದೇ ಕಾರಣಕ್ಕೂ ಧೂಳು ಹಾಗೂ ಜನಜಂಗುಳಿ ಇರುವ ಕಡೆಗೆ ತಾವು ಹೋಗಬಾರದು ಎಂದು ಸೂಚಿಸಿದ್ದರೂ ಕೂಡ ಮತ್ತೆ ಜನವರಿ ಬಂದೇ ಬಿಡ್ತು. ಜನವರಿ ಹನ್ನೆರಡು, ಹದಿಮೂರು, ಹದಿನಾಲ್ಕು ಛಲ ಬಿಡದೆ ಮಾಸ್ಕ್ ಧರಿಸಿ ಊರೂರಲ್ಲಿ ಭಿಕ್ಷೆ ಬೇಡಿ ಮತ್ತೆ ಹಾಲುಮತ ಸಂಸ್ಕೃತಿ ಉತ್ಸವಕ್ಕೆ ಜನರನ್ನು ಆಹ್ವಾನಿಸಿದರು. ಸಾವಿರಾರು ಜನರೊಡನೆ ಮೂರು ದಿವಸ ಹಾಲುಮತ ಸಂಸ್ಕೃತಿ ವೈಭವವನ್ನ ಇಡೀ ನಾಡಿಗೆ ಸಾರಿದರು. ಹಾಲುಮತ ಭಾಸ್ಕರ, ಸಿದ್ಧಶ್ರೀ, ಕನಕರತ್ನ ಎಂಬ ಪ್ರಶಸ್ತಿಯನ್ನ ರಾಜ್ಯ ಮಟ್ಟದಲ್ಲಿ ಗುರುತಿಸಿ ಸಾಧಕರಿಗೆ ಮಠದ ವತಿಯಿಂದ ನೀಡಲಾರಂಭಿಸಿದರು. ಅಂದು ಕೇವಲ ಒಂದು ಸಣ್ಣ ಗುಡಿಸಿಲಿನಲ್ಲಿ ಆರಂಭವಾದ ಮಠ ಇಂದು ಇದರಲ್ಲಿ ಸುಮಾರು ಮುನ್ನೂರು ಮಕ್ಕಳ ಅಧ್ಯಯನ ಮಾಡ್ತಾ ಇದ್ದಾರೆ. ಇಲ್ಲಿ ಶಾಲೆ, ಹಾಸ್ಟೆಲ್ಲು ಪ್ರತಿಯೊಂದು ಕೂಡ ತಲೆ ಎತ್ತಿ ನಿಂತಿದೆ. ಸುಮಾರು ಐದು ಸಾವಿರ ಮಕ್ಕಳಿಗೆ ಆಗುವಷ್ಟು ಬೃಹತಾಕಾರದ ವಸತಿ ಶಾಲೆಯನ್ನು ನಿರ್ಮಿಸಬೇಕೆಂಬುದು ಪೂಜ್ಯರ ಕನಸಾಗಿತ್ತು ಮತ್ತು ಅದರ ನಿರ್ಮಾಣಕ್ಕಾಗಿ ಅಗತ್ಯವಾದ ಹಣಕಾಸಿನ ನೆರವನ್ನ ಸರ್ಕಾರದಿಂದ ತರುವ ಪ್ರಯತ್ನವನ್ನೂ ಅವರು ಮುನ್ನಡೆಸಿದರು. ಮಠದ ಎದುರಿನ ಬೃಹತ್ ಗುಡ್ಡದ ಮೇಲೆ ಬೀರಪ್ಪ ಮತ್ತು ಮೈಲಾರಲಿಂಗೇಶ್ವರ ಶಿವನ ರೂಪವೇ ಆಗಿದ್ದಾರೆ ಎಂದು ಸಾರುವ ಬೃಹತ್ ತ್ರಿಮೂರ್ತಿಗಳನ್ನು ಸ್ಥಾಪಿಸಬೇಕು ಎಂಬ ಅವರ ಕನಸು ಇನ್ನೂ ಕನಸಾಗಿಯೇ ಉಳಿದಿದೆ. ಕಲಬುರಗಿಯಲ್ಲಿ ಕಾಲೇಜು ವಿದ್ಯಾರ್ಥಿಗಳಿಗಾಗಿ ಉಚಿತ ಪ್ರಸಾದ ನಿಲಯ, ರಾಯಚೂರಿನಲ್ಲಿ ಶ್ರೀಮಠಕ್ಕಾಗಿ ಎಂಬತ್ತು ಇಂಟು ನೂರು ಅಡಿಯ ಅಳತೆಯ ನಿವೇಶನ, ಬಳ್ಳಾರಿ ಜಿಲ್ಲೆಯ ಹಗರಿಬೊಮ್ಮನಹಳ್ಳಿಯಲ್ಲಿ ಎರಡು ಎಕರೆ ಜಮೀನು, ಬಾಗಲಕೋಟೆ ನಗರದಲ್ಲಿ ಒಂದು ಎಕರೆ ಜಮೀನು, ಬಾದಿಮನಾಳದಲ್ಲಿ ಶಾಖಾ ಮಠ ಆರಂಭ, ಲಿಂಗಸೂರ್ ತಾಲೂಕು ಗದಗಿನಲ್ಲಿ ಪೂಜಾರಿಗಳಿಗೆ ತರಬೇತಿ ನೀಡಲು ಶಿವಸಿದ್ಧ ಯೋಗ ವಿದ್ಯಾಮಂದಿರ ನಿರ್ಮಾಣಕ್ಕಾಗಿ ಹದಿಮೂರು ಎಕರೆ ಜಮೀನು, ಮಾನ್ಯ ಕೆ ಎಸ್ ಈಶ್ವರಪ್ಪನವರು ಮಠಕ್ಕೆ ಐದು ಎಕರೆ ಜಾಗವನ್ನ ದಾನ ಮಾಡಿದರು ಮತ್ತು ಬಸಯ್ಯ ಗೋಲ್ಪಲ್ಲಿಯವರು ಶ್ರೀಮಠಕ್ಕೆ ಹದಿಮೂರು ಎಕರೆ ಜಾಗವನ್ನ ದಾನ ಮಾಡಿದರು. ವಿಜಯಪುರ ಜಿಲ್ಲೆಯ ಮುದ್ದೆಬಿಹಾಳದಲ್ಲಿ ಮೂವತ್ತು ಗುಂಟೆ ಜಮೀನು, ಹೀಗೆ ಹತ್ತು ಹಲವು ಕಡೆ ಶ್ರೀಮಠ ತನ್ನ ಕಾರ್ಯಕ್ಷೇತ್ರವನ್ನು ವಿಸ್ತರಿಸಿಕೊಳ್ತು. ಜೊತೆಗೆ ಶ್ರಾವಣ ಮಾಸದಲ್ಲಿ ಹಾಲು ಮತ ಜಾಗರಣೆಯ ಹೆಸರಿನಲ್ಲಿ ಭಕ್ತರ ಮನೆಗೆ ಸ್ವಾಮೀಜಿಯವರು ಶ್ರಾವಣ ಭಿಕ್ಷೆಗಾಗಿ ಬರಲಾರಂಭಿಸಿದರು. ಶಿವರಾತ್ರಿಯಲ್ಲಿ ಸಾಮೂಹಿಕ ವಿವಾಹದ ಕನಸನ್ನೂ ಕಂಡ್ರು. ಹಾಲು ಮತ ಸಾಹಿತ್ಯ ಸಮ್ಮೇಳನವನ್ನು ಆಯೋಜಿಸಿದರು. ಪೂಜಾರಿಗಳ ಸಮಾವೇಶ ಮತ್ತು ತರಬೇತಿಯನ್ನು ಕೂಡ ನಡೆಸಲಾರಂಭಿಸಿದರು. ಹೀಗೆ ಸ್ವಾಮೀಜಿಯವರು ಸಾಧಿಸಿದ್ದು ಅನೇಕ, ಸಾಧಿಸಬೇಕೆಂದು ಕನಸು ಕಂಡದ್ದೂ ಬಹಳಷ್ಟು ಇದೆ. ಆದರೆ ಕೇವಲ ನಲವತ್ತೊಂಬತ್ತು ವರ್ಷಕ್ಕೆ ಬದುಕಿನ ಆಟವನ್ನ ಮುಗಿಸಿ ನಮ್ಮನ್ನೆಲ್ಲ ಬಿಟ್ಟು ಹೊರಟು ಬಿಟ್ರು. ಆದರೆ ಶರಣರ ಇರುವನ್ನ ಮರಣದಲ್ಲಿ ಕಾಣು ಅನ್ನೋ ಮಾತಿನಂತೆ ಸ್ವಾಮೀಜಿಯವರು ಬದುಕಿನಲ್ಲಿ ಮಾತ್ರ ಅಲ್ಲ, ಸಾವಿನಲ್ಲೂ ಕೂಡ ಯೋಗಿ ಎಂದು ಇತಿಹಾಸದಲ್ಲಿ ದಾಖಲಾಗಿ ಬಿಟ್ಟರು. ಮಹಾಭಾರತದಲ್ಲಿ ಶರಶೆಯಲ್ಲಿ ಮಲಗಿದ್ದ ಇಚ್ಛಾಮರಣಿಯಾದಂತಹ ಭೀಷ್ಮ ಉತ್ತರಾಯಣ ಪುಣ್ಯಕಾಲದ ಸಂಕ್ರಮಣಕ್ಕಾಗಿ ಕಾದು ಕಾದು ತನ್ನವರನ್ನೆಲ್ಲ ಕರೆದು ಯಾವುದು ಸತ್ಯ ಯಾವುದು ಅಸತ್ಯ ಎಂಬ ಧರ್ಮಬೋಧೆಯನ್ನು ಮಾಡಿ ಪ್ರಾಣ ಬಿಟ್ಟನೆಂಬುದು ನಂಬಿಕೆ. ಅಂತೆಯೇ ಪೂಜ್ಯ ಸಿದ್ದರಾಮಾನಂದರು ಕೂಡ ತಮ್ಮ ಭೀಷ್ಮ ಪ್ರತಿಜ್ಞೆಯಂತೆ ಉಸಿರಿರುವ ಕಡೆಯ ದಿನದವರೆಗೆ ಜನವರಿ ಹನ್ನೆರಡು, ಹದಿಮೂರು, ಹದಿನಾಲ್ಕು ಹಾಲುಮತ ಸಂಸ್ಕೃತಿ ಉತ್ಸವವನ್ನು ಮಾಡುವ ಪ್ರತಿಜ್ಞೆಯನ್ನು ನೆರವೇರಿಸಿ ತನ್ನೆಲ್ಲ ಕಲ್ಯಾಣ ಕರ್ನಾಟಕದ ಭಕ್ತರನ್ನ, ಸಹೋದರ ಸನ್ಯಾಸಿಗಳನ್ನ ಕರೆಸಿ ಮೂರು ದಿನ ಅನ್ನದಾಸೋಹ ಮಾಡಿ, ಜ್ಞಾನದಾಸೋಹ ಮಾಡಿ ಮಾತನಾಡಿಸಿ ಹರಸಿದರು. ತನಗೆ ಜನ್ಮ ನೀಡಿ ಬದುಕು ಕಲಿಸಿದಂಥ ತಾಯಿ, ಕಡೆಗೆ ತನ್ನ ಕಿಡ್ನಿಯನ್ನ ಕೊಟ್ಟು ಮರುಜನ್ಮ ನೀಡಿದ್ದ ಅಮ್ಮನನ್ನೂ ಕರೆದು ಅವಳ ಆಶೀರ್ವಾದವನ್ನೂ ಪಡೆದರು. ಜಾನ್ವರಿ ಹದಿನಾಲ್ಕರ ರಾತ್ರಿ ಕಾರ್ಯಕ್ರಮದ ಖರ್ಚು ವೆಚ್ಚಗಳನ್ನೆಲ್ಲ ಪಟ್ಟಿ ಮಾಡಿಸಿ ರಾತ್ರಿ ಹನ್ನೆರಡರವರೆಗೆ ಶಾಲೆಯ ಮಕ್ಕಳೊಂದಿಗೆ ಶಿವಧ್ಯಾನ ಮಾಡುತ್ತಾ ಭಜನೆಗೆ ಹೆಜ್ಜೆ ಹಾಕಿ ಕಡೆಗೆ ದಣಿದು ಸುಸ್ತಾಗಿ ಮಲಗಿದ್ದರು. ಹದಿನೈದರ ಬೆಳಗ್ಗೆ ಉತ್ತರಾಯಣ ಪುಣ್ಯಕಾಲದಲ್ಲಿ ಬ್ರಾಹ್ಮಿ ಮುಹೂರ್ತದಲ್ಲಿ ಭೀಷ್ಮ ತನ್ನ ಶರೀರವನ್ನು ತ್ಯಾಗ ಮಾಡಿದಂತೆ ಸ್ವಾಮೀಜಿಯವರು ತಮ್ಮ ಶರೀರವನ್ನು ತ್ಯಾಗ ಮಾಡಿದರು. ತಾವೇ ಹಾಕಿಸಿದ್ದಂಥ ವೇದಿಕೆಯಲ್ಲಿ, ತಾವೇ ಹಾಕಿಸಿದ ಟೆಂಟಿನಡಿಯಲ್ಲಿ, ತಾವೇ ಕಟ್ಟಿಸಿದ ತಳಿರು ತೋರಣ ಮತ್ತು ಅಲಂಕೃತ ಸಭಾಮಂಟಪದಲ್ಲಿ ತಮ್ಮ ಇಡೀ ಭಕ್ತವೃಂದ ಲಕ್ಷಾವಧಿ ಸೇರಿತ್ತು. ತಮ್ಮ ಇಡೀ ಭಕ್ತವೃಂದಕ್ಕೆ ಅಂತಿಮ ದರ್ಶನವನ್ನ ನೀಡಿ ಈ ಜಗತ್ತಿನ ಕಡೆಗೆ ಕೈಬೀಸಿ ಹಾಲು ಮತಸ್ಥರಿಗೆ ಸಾರಿ ಸಾರಿ ಹೇಳಿದರು, ನಾನು ಬಂದ ಕಾರ್ಯ ಇನ್ನೂ ಬಾಕಿ ಇದೆ, ಅದನ್ನು ನೀವು ಮುಂದುವರಿಸಿ ಎಂದು. ಸಂಕ್ರಾಂತಿ ಇಡೀ ನಾಡಿಗೆಲ್ಲಾ ಸಂಕ್ರಾಂತಿಯಾದರೆ ಇಡೀ ಕುರುಬ ಸಮುದಾಯದ ಪಾಲಿಗೆ ಅದು ಶೋಕದ ದಿನವಾಗಿ ಹೋಯಿತು. ಈ ಸುದ್ದಿಯನ್ನು ಕೇಳಿ ಆಘಾತ ವ್ಯಕ್ತಪಡಿಸಿದ ಮುಖ್ಯಮಂತ್ರಿಗಳು ಪೂಜ್ಯ ಸ್ವಾಮೀಜಿಯವರಿಗೆ ಯೋಗ್ಯವಾದ ಗೌರವ ಸಲ್ಲಬೇಕೆಂದು ಸಕಲ ಸರ್ಕಾರಿ ಮರ್ಯಾದೆಗಳೊಂದಿಗೆ ಸ್ವಾಮೀಜಿಯವರ ಅಂತಿಮ ಸಂಸ್ಕಾರವನ್ನು ನೆರವೇರಿಸಿದರು.
ನಮಗೆಲ್ಲ ತಾಯ್ತನದ ಪ್ರೀತಿಯನ್ನ ಕೊಟ್ಟ ಈ ತಂದೆಗೆ ಅನಂತ ಅನಂತ ನಮನಗಳು.